ಚರ್ಚೆ ಮಾಡಿ ನಾನೇನು ಮಾಡಲಪ್ಪ? ಗ್ಯಾರಂಟಿ ವಿಚಾರದಲ್ಲಿ ನಾನು ಯಾವುದೇ ಹೇಳಿಕೆ ಕೊಟ್ಟಿಲ್ಲ, ಅದನ್ನು ಉದ್ದೇಶಿಸಿ ಮಾತನಾಡಿಲ್ಲ.
ಅಂದ್ರೆ ಸರ್, ಈಗ ಅಕ್ಕಿ ಬೇಕಂದ್ರೆ ರಸ್ತೆ ಬೇಕಂದ್ರೆ ಅಕ್ಕಿ
ನಾನಲ್ಲಿ ಎಲ್ಲ ಕೊಡ್ತಾ ಇದೀವಪ್ಪ, ಎಲ್ಲ ಒಂದೇ ವರ್ಷ ಮಾಡೋಕ್ಕಾಗೋದಿಲ್ಲ ಅನ್ನೋಂಥ ವಿಚಾರ ಕೇಳಿದ್ದೆ ಅಷ್ಟೇ. ಅದು ಇಡ್ಲಿ ಇಟ್ಕೊಂಡು ಹೋಗ್ಲಿ ಪಾಪ ಅವ್ರಿಗೆ.
ಬಿಜೆಪಿ ಅವರು ಅದನ್ನೇ ಇಟ್ಕೊಂಡು ಚಾಲೆ.
ಅದು ಚರ್ಚೆ ಮಾಡೋ ವಿಷಯ ಅಂತಂದ್ರೆ ಅವ್ರಿಗೆ ಅದರ ಅರ್ಥ BJP ಅವ್ರಿಗೆ ಅಪೋಸಿಷನ್ ಆಗಿ ಕೆಲಸ ಮಾಡೋದಕ್ಕೆ ಏನು ಮಾಡ್ಬೇಕು ಅನ್ನೋದು ಗೊತ್ತೇ ಇಲ್ಲ ಅಂತ ಅದರ ಅರ್ಥ.
rayareddy ಅವ್ರ ಆರ್ಥಿಕ ಸಲಹೆಗಾರರು ಈ ಥರನೂ ಸಲಹೆ ಕೊಡ್ಬೋದೇನೋ CM ಅವ್ರಿಗೆ ಅನ್ನೋ ಒಂದು
ಇದು ಸಲಹೆ ಪ್ರಶ್ನೆ ಅಲ್ಲ ರೀ. ನಮ್ಮ ಹಳ್ಳಿಗಳಲ್ಲಿ ನಾವು ಏನಂತೀರಿ ನೀವು, ಈಗ ಸಾಮಾನ್ಯವಾಗಿ ಮಾತಾಡುವಂಥ ಸಂದರ್ಭ ಅದು. It is not a change ಮಾಡಿಬಿಡ್ತೀವಿ ಹಿಂಗಾಗುತ್ತೆ ಅಂತ ನಾನು ಎಲ್ಲಿ ಹೇಳಿಕೆ ಕೊಟ್ಟಿಲ್ಲ ಆ ಥರ.
ಈಗ ಮುಂದೆ ಈಗ ಗ್ಯಾರಂಟಿಗಳು ಯಾವುದೇ ರೀತಿ ಬಂದರೆ
ಗ್ಯಾರಂಟಿಗಳು 101% ಗ್ಯಾರಂಟಿ ಇರ್ತದೆ, ಇನ್ನೂ ಹೆಚ್ಚು ಮಾಡ್ತೇವೆ ಗ್ಯಾರಂಟಿ.
ಯಾವ ಥರ ಹೆಚ್ಚು ಮಾಡೋದು ಪ್ಲ್ಯಾನ್ ಏನಾದ್ರು?
ನೋಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡೋಣ, ಇನ್ನೂ ಜನಕ್ಕೆ ಅನುಕೂಲ ಆಗಲಿ ಅಂತ ನನ್ನ ಅಭಿಪ್ರಾಯ.
ಅದು ಗ್ಯಾರಂಟಿ ಜೊತೆಗೆ ಅಭಿವೃದ್ಧಿ ಎಲ್ಲ ಕುಂಠಿತ ಆಗ್ತದೆ.
ಕುಂಠಿತ ಆಗೇ ಇಲ್ಲ. ಯಾರು ಹೇಳಿದ್ರು ಅಭಿವೃದ್ಧಿ ಕುಂಠಿತ ಆಗೈತೆ ಅಂತ? ಹೋದ ವರ್ಷಕ್ಕಿಂತ ಹೆಚ್ಚಾಗಿದೆ. ಎಲ್ಲ ತಾಲೂಕಿನಲ್ಲಿ ಅಭಿವೃದ್ಧಿ ಕೆಲಸ ಚೆನ್ನಾಗಿ ಆಗ್ತಾಯಿದೆ.
ಈ ಹಿಂದೆ ಕೂಡ ತಾವು ಈ ಥರದ ಒಂದು ಹೇಳಿಕೆಯನ್ನು ಕೊಟ್ಟಿದ್ರಿ ಸರ್, ಈಗ ಮತ್ತೆ ಆ ಥರ ಬಂದಾಗ
ನಾನು ಹೇಳಿಕೆ ಕೊಡೋದನ್ನು ತಪ್ಪಾಗಿ ಅರ್ಥೈಸಿ ಟ್ವಿಸ್ಟ್ ಮಾಡಿ ನಿಮ್ಗೆ ಅನುಕೂಲ ಆಗಂಗೆ ನೀವು ಹಾಕಿದ್ರೆ ನಾನೇನು ಮಾಡಲಪ್ಪ? ನಾನು ಯಾವುದೇ ಥರದ ವ್ಯತಿರಿಕ್ತವಾದಂಥ ಹೇಳಿಕೆಯನ್ನು ನೀಡಿಲ್ಲ. ಗ್ಯಾರಂಟಿ ನಿಲ್ತದೆ ಅಂತ ಹೇಳಿಲ್ಲ. ಗ್ಯಾರಂಟಿ ಕಂಟಿನ್ಯೂ ಆಗುತ್ತೆ. ನಮ್ಮ ಹಣಕಾಸಿನ ಪರಿಸ್ಥಿತಿ ಹೆಚ್ಚಾದ್ರೆ ಮುಖ್ಯಮಂತ್ರಿಗಳು ಇನ್ನೂ ಹೆಚ್ಚು ಮಾಡಿರಿ, ಜನರಿಗೆ ಕೊಡ್ರಿ ಅಂತ ಹೇಳ್ತೇನೆ.
ತಾವು ಆರ್ಥಿಕ ಫೈನಾನ್ಸ್ ಮಿನಿಸ್ಟರ್ ಆದರೆ ಈ ಥರದ್ದು ಏನಾದರೂ
ಆಗ್ಬೇಕಲ್ಲ, ಇನ್ನು ಮಂತ್ರಿನೇ ಮಾಡುವಲ್ರು ಇನ್ನು ಫೈನಾನ್ಷಿಯಲಿ ನಮ್ಮ
ಅಂದರೆ ನೆಕ್ಸ್ಟ್ ಏನಾದರೂ ಆಗ್ಬೋದಾ ಸರ್?
ಅದನ್ನ ನೋಡೋಣ. ಆದಾಗ ಇಂಥದ್ದು ಇದೆ ಸರ್ ಅಂತ ಅಲ್ಟಿಮೇಟ್ಲಿ ಚೀಫ್ ಮಿನಿಸ್ಟರ್ ಹತ್ರನ ಡಿಸಿಷನ್ ಆಗಬೇಕಲ್ಲ, ಅದಾಗ ನೋಡೋಣ ಏನಾಗುತ್ತೆ ಅಂತ.
ಬೇಡಿಕೆ ಅಂತೂ ಕೊಡ್ತೀರಿ ಸರ್?
ಇಲ್ಲ, ನಾನು ಯಾವುದೇ ಆ ಥರದ ವ್ಯತಿರಿಕ್ತವಾದಂಥ ಹೇಳಿಕೆ ನೀಡಿಲ್ಲ. ಸುಮ್ಮನೆ ಅದೇನು ಬಿಟ್ಬಿಡಿ ಅದು.
ಓಕೆ.
ಹೋಗಿ ಚರ್ಚೆ ಮಾಡಿ ನಾನೇನು ಮಾಡಲಪ್ಪ? ಗ್ಯಾರಂಟಿ ವಿಚಾರದಲ್ಲಿ ನಾನು ಯಾವುದೇ ಹೇಳಿಕೆ ಕೊಟ್ಟಿಲ್ಲ, ಅದನ್ನು ಉದ್ದೇಶಿಸಿ ಮಾತನಾಡಿಲ್ಲ.
ಅಂದ್ರೆ ಸರ್, ಈಗ ಅಕ್ಕಿ ಬೇಕಂದ್ರೆ ರಸ್ತೆ ಬೇಕಂದ್ರೆ ಅಕ್ಕಿ
ನಾನಲ್ಲಿ ಎಲ್ಲ ಕೊಡ್ತಾ ಇದೀವಪ್ಪ, ಎಲ್ಲ ಒಂದೇ ವರ್ಷ ಮಾಡೋಕ್ಕಾಗೋದಿಲ್ಲ ಅನ್ನೋಂಥ ವಿಚಾರ ಕೇಳಿದ್ದೆ ಅಷ್ಟೇ. ಅದು ಇಡ್ಲಿ ಇಟ್ಕೊಂಡು ಹೋಗ್ಲಿ ಪಾಪ ಅವ್ರಿಗೆ.
ಬಿಜೆಪಿ ಅವರು ಅದನ್ನೇ ಇಟ್ಕೊಂಡು ಚಾಲೆ.
ಅದು ಚರ್ಚೆ ಮಾಡೋ ವಿಷಯ ಅಂತಂದ್ರೆ ಅವ್ರಿಗೆ ಅದರ ಅರ್ಥ BJP ಅವ್ರಿಗೆ ಅಪೋಸಿಷನ್ ಆಗಿ ಕೆಲಸ ಮಾಡೋದಕ್ಕೆ ಏನು ಮಾಡ್ಬೇಕು ಅನ್ನೋದು ಗೊತ್ತೇ ಇಲ್ಲ ಅಂತ ಅದರ ಅರ್ಥ.
rayareddy ಅವ್ರ ಆರ್ಥಿಕ ಸಲಹೆಗಾರರು ಈ ಥರನೂ ಸಲಹೆ ಕೊಡ್ಬೋದೇನೋ CM ಅವ್ರಿಗೆ ಅನ್ನೋ ಒಂದು
ಇದು ಸಲಹೆ ಪ್ರಶ್ನೆ ಅಲ್ಲ ರೀ. ನಮ್ಮ ಹಳ್ಳಿಗಳಲ್ಲಿ ನಾವು ಏನಂತೀರಿ ನೀವು, ಈಗ ಸಾಮಾನ್ಯವಾಗಿ ಮಾತಾಡುವಂಥ ಸಂದರ್ಭ ಅದು. It is not a change ಮಾಡಿಬಿಡ್ತೀವಿ ಹಿಂಗಾಗುತ್ತೆ ಅಂತ ನಾನು ಎಲ್ಲಿ ಹೇಳಿಕೆ ಕೊಟ್ಟಿಲ್ಲ ಆ ಥರ.
ಈಗ ಮುಂದೆ ಈಗ ಗ್ಯಾರಂಟಿಗಳು ಯಾವುದೇ ರೀತಿ ಬಂದರೆ
ಗ್ಯಾರಂಟಿಗಳು 101% ಗ್ಯಾರಂಟಿ ಇರ್ತದೆ, ಇನ್ನೂ ಹೆಚ್ಚು ಮಾಡ್ತೇವೆ ಗ್ಯಾರಂಟಿ.
ಯಾವ ಥರ ಹೆಚ್ಚು ಮಾಡೋದು ಪ್ಲ್ಯಾನ್ ಏನಾದ್ರು?
ನೋಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡೋಣ, ಇನ್ನೂ ಜನಕ್ಕೆ ಅನುಕೂಲ ಆಗಲಿ ಅಂತ ನನ್ನ ಅಭಿಪ್ರಾಯ.